ಇವಾಗ ಕೇಳಿದ್ವಿ, ಆಗ ಕೇಳಿದ್ರಲ್ಲ.
ಇನ್ನೇಮ್ ಹೇಳ್ರಮ್ಮ, ಏನಾಯ್ತು ಹೇಳ್ರಮ್ಮ, ಅಳ್ಬೇಡ್ರಿ ಹೇಳ್ರಿ.
ಒಬ್ಬತ್ತಾಗ ಸಾಲ ತಗೊಂಡಿದ್ದು ರೀ ಸಿದ್ದವ್ವ ರೀ, 1.5 ಲಕ್ಷ ರೂಪಾಯಿ ರೀ. 1.5 ಲಕ್ಷ ರೂಪಾಯಿ ಸಾಲ ತೊಗೊಂಡಿದ್ದು. ಇನ್ನೊಂದು 2 ದಿವಸ ನಂಗೆ ವಾದ್ಯ ಕೊಡೇವ, ಬಡ್ಡಿ ಕೊಡ್ತೇವೆ ಅಂದರು ರೀ. ಇಲ್ಲ, ನನ್ನ ಬಡ್ಡಿ ಗಂಟ ನನಗೆಲ್ಲ ಕೊಡಿರಿ, ಇದಕ್ಕೆ ನೀವು ಬರತ್ತೆ. ನನ್ನ ಗಂಡ ನನ್ನ ಕರ್ಕೊಂಡು ಹೋದ್ರಿ. ಕರ್ಕೊಂಡೋಗಿ ಅಲ್ಲೇ ಕುಣ್ಸ್ಕೊಂಡ್ರಿ. ಹಿಂದೆ ಮಾಡಿದ್ರೆ ಒಂದು ತಾಸು ಬಿಟ್ಟು ನನ್ನ ಮಗ ಬಂದ್ರಿ. ನಮ್ಮವ್ವನ ನಮ್ಮ ಅಪ್ಪನ ಕಳಿಸು, ನಾ ಕುಣ್ತೇನೆ ಅಂದ್ರಿ. ಅನ್ನತ್ಲ ಅವ್ನು ಕುಣ್ಸ್ಕೊಂಡ್ರಿ. ನಾ ಬಂದು 10 ಗಂಟೆಕಂದ್ರೆ ಮತ್ತು ನಮ್ಮ ಮನ್ಯಾಗ ಕರಿಯಾಕ ಹೋದ್ರು ಉಣ್ಣಾಕ ಮಗನ. ನಿನ್ನ ಮಗನ ಕಳ್ಸೋದಿಲ್ಲ, ನೀವು ಹಿಂಗೆ ಊರಾಗ ಕೇರಿ ತಿರ್ಗ್ಯಾಡ್ಯಾರ, ಬಾಗ್ಲ ಇಕ್ಕೊಂದ ಬಾಗ್ಲ ಇಕ್ಕೊಂದಾರ, ನಾ ಎಲ್ಲಿ ಹುಡುಕ್ಯಾಡ ನಿಮ್ಮನ್ನ, ನಿಮ್ಮ ಮಗನ ಕಳ್ಸೋದಿಲ್ಲ, ಒಟ್ಟು ನನ್ನ ಬಡ್ಡಿ ಗಂಟ ನಮಗೆ ಕೊಡ್ರಿ ಅನ್ನೋರಿ. ಅನಂತರ ನನ್ನ ಗಂಡ ಹೊಳ್ಳಿ ಬಂದ್ರಿ. ಬಂದು ಅಲ್ಲೇ ವಸ್ತು ಇಟ್ಕೊಂಡ್ರಿ. ಸಂಜೆ ಹರಿ ಹೊತ್ತಂದ್ರೆ ಮುಂಜಾನೆ ನಾ ಎದ್ದು ಮಾರಿ ತಗೊಂಡು ಚಹಾ ಕುಡ್ದು ನನ್ನ ಮಗನ ಕರಿಯಾಕ ಹೋದೇನ್ರಿ. ನಿನ್ನ ಮಗನ ಕರಿಯಾಕ ಬರ್ತೀನಿ, ನಿನ್ನ ನಿನ್ನ ಗಂಡ ನಿನ್ನ ಕರಿಯಾಕ ಬರ್ತಾನು, ನನ್ನ ರೊಕ್ಕ ನನ್ನ ಬಡ್ಡಿ ನನ್ನ ಗಂಡ ಕೊಡೋ ಮಟ ನಿಮ್ಮನ್ನ ಕಳ್ಸೋದಿಲ್ಲ, ನೀವು ಇಲ್ಲೇ ಕುಂಡ್ರತ್ತ ನಮ್ಮನ್ನ ಅಲ್ಲೇ ಕುಣ್ಸ್ಕೊಂಡ್ರಿ.
ಹ್ಞೂ.
ನಾನು ಹೆಂಡ್ತಿನ ಹೋಗಿ ಸಾಲಗಾರ ಕುಣ್ಸ್ಕೊಂಡು ಹೋಗ್ತೇವೆ ನಮ್ಮವ್ರಿಗೆ. ಅಪ್ಪ ಮಾಡ್ಕೊಂಡು
ಎಷ್ಟು ಸಾಲ ಇಸ್ಕೊಂಡಿದ್ರಮ್ಮ ಅವ್ರ ಕಡೆ?
ನನ್ನಪ್ಪ
ರೊಕ್ಕ ಎಷ್ಟು ಇಸ್ಕೊಂಡಿದ್ರು?
1.5 ಲಕ್ಷ ಇಸ್ಕೊಂಡಿದ್ದು.
ಯಾವಾಗ ಇಸ್ಕೊಂಡಿದ್ರು?
ಈಗ 5-6 ತಿಂಗಳು ಅಂದ್ರಿ.
5-6 ತಿಂಗಳು. ಏನು ಬಡ್ಡಿಲೇನ್ರಿ?
ಬಡ್ಡಿ ಇಲ್ಲ, ತಿಂಗಳು ಬಡ್ಡಿ ಇಲ್ಲ ರೀ.
ಎಷ್ಟು ಬಡ್ಡಿ ರೀ? ಅಲ್ಲ, ನೀವೇನು ಡಾಕ್ಯುಮೆಂಟ್ ಅದೇನು ಕೊಟ್ಟಿದ್ರಿ?
ಇಲ್ಲ, ಇಲ್ಲಿ ಚೆಕ್ ಬುಕ್ ಕಟ್ಕೊಟ್ಟಿದ್ದು.
ಹಾಂ, ಮತ್ತು ಅವ್ರು ಏನು ಅಂತೀರಿ ಈಗ?
ಈಗ ಏನಿಲ್ಲ, ಒಟ್ಟು ನಮ್ಮ ಬಡ್ಡಿ ಗಂಟ ಅಸಲ ಎಲ್ಲ ಕೊಟ್ಟೇ ಬಿಡ್ರಿ.
ಹಾಂ
ನೀವು ಊರಾಗ ಕೇರಿಗೆ ಹೋಗಾರ, ನೀವು ಸಾಲ ಹೆಚ್ಚಾಗೈತಿ, ನೀವು ಊರು ಬಿಟ್ಟು ಬಿಟ್ಟು ಹೊಂಟಿದ್ದೀರಿ, ನಿಮ್ಮ ಮನೇಲಿ ಹುಡ್ಕೋದ ಅನ್ನಕತ್ತೀರಿ.
ಹಾಂ.
ಇಲ್ಲ ಗೊತ್ತವ, ಸಾಲ ಹೆಚ್ಚಾರ ನಿನ್ಗೆ ಕೊಡ್ತೇವೆ, ಮಕ್ಳು ದುಡಿಯಾರದಾರು, ಬಡ್ಡಿ ಒಂದು ತಡೆ ಒಂದು ತಡೆ ನಿನಗೆ ನಾವು ಕೊಡ್ತೇವೆ ರೊಕ್ಕ. ನಿನ್ನ ಸಾಲ
ನಿಮ್ನೇನು ಕೂಡಿ ಹಾಕಿರ್ರಿ? ಕೂಡಿ ಹಾಕಿರ ಒಳಗೇನು ಮನೆ?
ಮನ್ಯಾಗ ಕಟ್ಟಿ ಮೇಲೆ ಕುಣ್ಸ್ಯಾರ ಕಟ್ಟಿ.
ಹ್ಞೂ. ಅದಕ್ಕೆ ಏನು ನಿಮ್ಮ ಯಜಮಾನ್ರಿಗೆ ಏನು ಇದಾತನ್ರಿ?
ಹಾಂ, ನಾ ಹೋದ್ರೆ ನನ್ನ ಹೆಂಡತಿ ಬರೋದಿಲ್ಲ, ನನ್ನ ಮಗನೂ ಬರೋದಿಲ್ಲ.
ಹ್ಞೂ
ನಾನು ಸಾಲ ಮಾಡಿ ನನ್ನ ಹೆಂಡತಿನ ಹೋಗಿ ಕುಣ್ಸ್ಕೊಂಡ್ರೆ ಅಂತೇಳಿ ನನ್ನ ಗಂಡ ಹಂಗೆ ಮಾಡ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಅಂತ ಈಗೇನು ಕಂಪ್ಲೀಟ್ ಅದು ಮಾಡ್ಯಾರಿ?
ಮಾಡಿದೆ.
ಕಂಪ್ಲೀಟ್ ಏನಂತ ಮಾಡ್ಯಾರಿ?
ಏನ್ರ ಏನು ಮಾಡ ಯಾರು ಬಡ್ಡಿ ಕೊಟ್ಟವ್ರು ಏನ್ರ ಅವ್ರ ಹೆಸರೇನ್ರಿ?
ಸಿದ್ದವ್ವ ರೀ.
ನೀವಲ್ರಿ, ಬಡ್ಡಿ ಕೊಟ್ಟವ್ರ ಹೆಸರೇನ್ರಿ ಅವ್ರು?
ಅವ್ರ ಹೆಸರ ಸಿದ್ದವ್ವ.
ರೊಕ್ಕ ಯಾರ
ತೊಗೊಂಡ ಬಡ್ಡಿ ಅವ್ರು ರೊಕ್ಕ ಕೊಟ್ಟವ್ರು ಅವ್ರು ರೀ?
ಈ ಕಡೆ ನೋಡಿ.
ಹಾಂ, ಸಿದ್ದವ್ವ ರೀ.
ಹಾಂ,
ಹ್ಞೂ ಹ್ಞೂ ಹ್ಞೂ.
ಸರಿ,
ಅವ್ರು ಬಡ್ಡಿ ಕೊಟ್ರಿ ನಿಮ್ಗೆ, ಸಾಲ ಕೊಟ್ಟಿದ್ರು?
ಹಾಂ, ಸಾಲ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು ಹೇಳ್ರಿ.
ದುರ್ಗವ್ವ ರಾಜು ಕೋತಿಗಿರಿ.
ಓಕೆ.
ಇನ್ನೊಂದು ಯಾವ್ದು?